ಹಾಯ್ ಫ್ರೆಂಡ್ಸ್, ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ರೆಸಿಪಿ. ಒಂದು ಸಣ್ಣ ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಲವಂಗ, ಏಲಕ್ಕಿ, ಚಕ್ಕೆ, ಧನಿಯಾ, ಸೊಂಪು, ಕೊತ್ತಂಬರಿ ಸೊಪ್ಪು, ಪುದೀನ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಪಲಾವ್ ಎಲೆ, ಕರಿಬೇವು, ಆಲೂಗಡ್ಡೆ, ಸಣ್ಣದಾಗಿ ಹೆಚ್ಚಿರೋ ಮೆಂತ್ಯ ಸೊಪ್ಪು, ನೆನೆಸಿರೋ ಬಟಾಣಿ ಮತ್ತು ಕೊನೆಯದಾಗಿ ನಿಂಬೆಹಣ್ಣು, ಹಸಿ ಕೊಬ್ಬರಿ, ಶುಂಠಿ, ಧನಿಯಾ, ಚಕ್ಕೆ, ಒಂದೆರಡು ಲ ಏಲಕ್ಕಿ, ಲವಂಗ, ಖಾರಕ್ಕೆ ತಕ್ಕಷ್ಟು ಮೆಣಸಿನಕಾಯಿ, ಸೊಂಪು, ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಲ್ಲವನ್ನು ಹಾಕಿ ಸಣ್ಣ ಜಾರಿಗೆ ಮಿಕ್ಸಿ ಮಾಡಿಕೊಳ್ಳಬೇಕು. ನಂತರ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಅವು ಚಟಪಟ ಅಂದ ಮೇಲೆ ಕರಿಬೇವು, ಪಲಾವ್ ಎಲೆ, ಸಣ್ಣದಾಗಿ ಹೆಚ್ಚಿರೋ ಆಲೂಗಡ್ಡೆ, ಚೆನ್ನಾಗಿ ಫ್ರೈ ಆಗಬೇಕು. ಸಣ್ಣದಾಗಿ ಕಟ್ ಮಾಡಿರೋ ಮೆಂತ್ಯ ಸೊಪ್ಪನ್ನು ಇದಕ್ಕೆ ಹಾಕಬೇಕು. ಸ್ವಲ್ಪ ಉಪ್ಪು, ಮೆಂತ್ಯ ಸೊಪ್ಪು ಸ್ವಲ್ಪ ಬೆಂದ ಮೇಲೆ ಬಟಾಣಿ ಹಾಕಬೇಕು. ಎಲ್ಲವೂ ಎಣ್ಣೆಯಲ್ಲಿ ಫ್ರೈ ಆಗಬೇಕು.
ಚಿಟಿಕೆ ಅರಿಶಿಣ, ರುಬ್ಬಿಡುವಂಥ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಸ್ವಲ್ಪ ನೀರು ಹಾಕಿ ಜಾರನ್ನು ಇವಾಗ ಅದಕ್ಕೆ ಹಾಕಬೇಕು. ಚೆನ್ನಾಗಿ ಎಣ್ಣೆ ಬಿಡುವವರೆಗೂ ಕುದಿಯಬೇಕು. ಒಂದು ಒಂದು ತಟ್ಟೆಯಲ್ಲಿ ಅನ್ನವನ್ನು ಮಾಡಿ ರೆಡಿ ಇಟ್ಕೊಂಡಿರಬೇಕು. ಕೊನೆಯದಾಗಿ ಹೆಚ್ಚಿರುವಂಥ ಲೆಂ ಲಿಂಬೆಹಣ್ಣನ್ನು ಸಮನಾಗಿ ಹಿಂಡಬೇಕು. ಅದಕ್ಕೆ ಹಾಕಬೇಕು. ಸಮನಾಗಿ ಎಲ್ಲ ಹೊಂದಿಕೊಳ್ಳುವವರೆಗೂ ಅದನ್ನು ಕಲಸಬೇಕು. ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ರೆಡಿ, ಸವಿಯಲು ಸಿದ್ಧ.